ಶಿವಶರಣ ಮಾದಾರ ಚನ್ನಯ್ಯನವರ ಮೂರ್ತಿ ಅನಾವರಣ ಹಾಗೂ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅದ್ದೂರಿಯಾಗಿ ಆಚರಿಸಲು ವಿವಿಧ ಸಮಿತಿಗಳನ್ನು ರಚಿಸಲಾಗಿದೆ ಅಂತ ತಾಲೂಕಾ ಮಾದಿಗ ಸಮಾಜದ ಅಧ್ಯಕ್ಷ ಮಾರುತಿ ಕೊಡಲಂಗರ್ಕರ್ ಹೇಳಿದ್ದಾರೆ. ಪಟ್ಟಣದ ಪತ್ರಿಕಾ ಮಾಧ್ಯಮದವರೊಂದಿಗೆ ಮಾತನಾಡಿ, ಪಟ್ಟಣದ ಮುಖ್ಯ ಭಾಗದಲ್ಲಿ ಶಿವಶರಣ ಮಾದಾರ ಚನ್ನಯ್ಯನವರ ಪಂಚಲೋಹದ ಮೂರ್ತಿ ಅನಾವರಣ ಹಾಗೂ ಜಯಂತ್ಯೋತ್ಸವವನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸಲು ವಿವಿಧ ಸಮಿತಿಗಳನ್ನು ರಚಿಸಿ ಅವರವರಿಗೆ ಜವಾಬ್ದಾರಿ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಬಸವರಾಜ ಮಳಗಿ, ಬಸಣ್ಣ ರನ್ನೆಟ್ಟ, ಶಿವಪುತ್ರ ಮೋಗ, ಮಲ್ಲಿಕಾರ್ಜುನ್ ವಾಲಿಕಾರ್, ಜಗನ್ನಾಥ್ ಚಿಂತಂಪಳ್ಳಿ, ಶಂಭುಲಿಂಗ್ ನಾಟಿಕಾರ್, ಸುಂದರ್ ಮಂಗ, ಮಾರುತಿ ಮುಗುಟಿ, ನಾಗರಾಜ್ ನಂದೂರ್, ರಾಮು ಕೊಣಿಕಲ್, ಹನುಮಂತ್ ಭರತ್ನೂರ್, ಅಂತ ಅನಂತಪ್ಪ ಮೋತಕ್ಪಲ್ಲಿ, ಸತೀಶ್ ಇಂಜಳ್ಗಿಕರ್, ರವಿ ಯಂಪಳ್ಳಿ ಇದ್ರು. ಶರಣಪ್ಪ ಎಳ್ಳಿ, S S V T V news, Sedam.
ಆದಂಥ ಶ್ರೀ ಶಿವಶರಣ ಮಾದಾರ ಚನ್ನಯ್ಯನವರ ಮೂರ್ತಿ ಅನಾವರಣ ಹಾಗೂ ಜಯಂತ್ಯೋತ್ಸವದ ಕಾರ್ಯಕ್ರಮದ ಸಮಿತಿ ಪಟ್ಟಿ ಬಿಡುಗಡೆ ಮಾಡಲಾಗ್ತದೆ. ಹಾಗಾಗಿ ಈ ಸಮಿತಿಗೆ ಆಯೋಜನೆಗೊಂಡಿರುವಂಥ ಮೊದಲನೇದಾಗಿ ಪ್ರಧಾನ ಸಂಯೋಜಕರಾಗಿ ಆಯ್ಕೆ ಮಾಡಿರುವಂಥ ಬಸವರಾಜ್ ಮಳಗಿ ಸರ್ ಅವರು ಮತ್ತು ಜೊತೆಗೆ ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರಾದಂಥ ವಿಜಯಕುಮಾರ್ ಅಡಿಕೆ, ಹನುಮಂತ್ ಹುಡುಗಿ, ಸುಂದರ್ ಮಂಗ ಮಳಖೇಡ್ ಇವರನ್ನು ಮತ್ತು ಜೊತೆಗೆ ಶ್ರೀಶೈಲ ಎಂಜು ನಾಲ್ಕು ಜನಕ್ಕೆ ಏನಪ್ಪ ಅಂದ್ರೆ ಈ ಕಾರ್ಯಕ್ರಮದ ಗೌರವಾಧ್ಯಕ್ಷರ ನೇಮಕ ಮಾಡಲಾಗಿದೆ. ಹಾಗೂ ಜೊತೆಗೆ ಈ ಕಾರ್ಯಕ್ರಮದ ಅಧ್ಯಕ್ಷರನ್ನು ಶ್ರೀ ಜಗನ್ನಾಥ್ ಚಿತ್ಪಳ್ಳರನ್ನು ಆಯ್ಕೆ ಮಾಡಲಾಗಿದೆ.